Hey guys, welcome back to Akshara Academy. FDA ಮತ್ತು SDA ನೇಮಕಾತಿ ಸಂಬಂಧ ಸಾಮಾನ್ಯ ವಿಜ್ಞಾನ ಈ ವಿಷಯದ ಎರಡನೇ ಭಾಗವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ನಾವು. ಸೊ ಪಾರ್ಟ್ 1ನ ನಾವು 2 ವೀಕ್ಸ್ ಬ್ಯಾಕ್ ಅಪ್ಲೋಡ್ ಮಾಡಿದ್ದೀವಿ. ವಿಡಿಯೋನ ಯಾರೆಲ್ಲ ನೋಡಿಲ್ಲ ಒಂದು ಸಲ ಪಾರ್ಟ್ 1ನ ನೋಡಿ. ಸೊ 25 ಪ್ರಶ್ನೆಗಳು ವಿವರಣೆ ಸಹಿತ. ಸೊ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮೊದಲ ಪ್ರಶ್ನೆ, ಕಾರ್ಬೋಹೈಡ್ರೇಟ್ಸ್ ಇದು ಯಾವುದರ ಸಂಯೋಜನೆ? ಸೊ ಕಾರ್ಬೋಹೈಡ್ರೇಟ್ಸ್ ಅನ್ನೋದು ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಈ ಮೂರರ ಸಂಯೋಜನೆ. ಸೊ ಕಾರ್ಬೋಹೈಡ್ರೇಟ್ಸ್ ಇದಾದರೆ ಪ್ರೋಟೀನ್ ಯಾವುದರ ಸಂಯೋಜನೆ ಅಂತ ನೋಡೋದಾದರೆ, so protein carbon, hydrogen, oxygen ಮತ್ತು ನೈಟ್ರೋಜನ್ ಈ ನಾಲ್ಕರ ಸಂಯೋಜನೆ ಪ್ರೋಟೀನ್. ಎರಡನೇ ಪ್ರಶ್ನೆ, ಪ್ರಿಯಾನ್ಸ್ ಅಂದರೆ ಏನು? ಸೊ ಪ್ರಿಯಾನ್ಸ್ ಅಂದರೆ ಪ್ರಾಣಿಗಳಿಗೆ ಸೋಂಕು ಉಂಟು ಮಾಡುವ DNA ಮತ್ತು RNA ಕವಚ ಇಲ್ಲದ ಪ್ರೋಟೀನ್ ತುಣುಕುಗಳು. ಸೊ ಇದರಿಂದ ಬರುವ ರೋಗ ಯಾವುದಂದರೆ ಮ್ಯಾನ್ ಕೌ ಡಿಸೀಸಸ್. ಸೊ ಇದೇ ರೀತಿ ವೈರಾಯ್ಡ್ಸ್ ಅಂತ ಇದೆ. ಸೊ ಈ ವೈರಾಯ್ಡ್ಸ್ ಅಂದರೆ ಇದು ಸಸ್ಯಗಳಿಗೆ ಸೋಂಕು ಉಂಟು ಮಾಡುತ್ತದೆ, ಅದೇ ಪ್ರಿಯಾನ್ಸು ಪ್ರಾಣಿಗಳಿಗೆ ಸೋಂಕು ಉಂಟು ಮಾಡುತ್ತದೆ. ಮೂರನೇ ಪ್ರಶ್ನೆ, ವೈರಸ್ನಿಂದ ಬರುವ 5 ರೋಗಗಳು. ಸೊ ವೈರಸ್ನಿಂದ ಹರಡುವಂತಹ 5 ರೋಗಗಳು ಯಾವುವು? ಮೊದಲನೇದು ರೇಬಿಸ್, ಎರಡನೇದು ಪೋಲಿಯೋ, ಮೂರನೇದು ಹೆಪಟೈಟಿಸ್ ಬಿ, ನಾಲ್ಕನೇದು ಕಾಲುಬಾಯಿ ರೋಗ, ಐದನೇದು ಹಂದಿ ಜ್ವರ. ಸೊ ಈ 5 ರೋಗಗಳು ವೈರಸ್ನ ಮುಖಾಂತರ ಹರಡುತ್ತದೆ. ನಾಲ್ಕನೇ ಪ್ರಶ್ನೆ. ಸೊ ಗೈಸ್, ನಾವಿಲ್ಲಿ ಹೇಳ್ತಿರುವಂಥ ಪ್ರತಿ ಪ್ರಶ್ನೆ ಕೂಡ KPSC ಎಕ್ಸಾಮ್ಸ್ನ ತಲೆಯಲ್ಲಿಟ್ಕೊಂಡು ಕೇಳ್ತಿರುವಂಥ ಪ್ರಶ್ನೆಗಳು. ಇದು ಯಾವುದೇ PSI ಅಥವಾ PC ದರ್ಜೆಯ ಪ್ರಶ್ನೆಗಳಲ್ಲ ಇದು. ಸೊ ನಾಲ್ಕನೇ ಪ್ರಶ್ನೆ, ಆಸ್ಮಾಸಿಸ್ ಎಂದರೆ ಏನು? ಸೊ ಆಸ್ಮಾಸಿಸ್ ಎಂದರೆ ನೀರಿನ ಅಣುಗಳು ಹೆಚ್ಚಿನ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಕಡೆಗೆ ಸೆಮಿ ಪರ್ಮಿಯಬಲ್ ಮೂಲಕ ಚಲಿಸುವುದು. ಸೊ ಇದನ್ನು ಆಸ್ಮಾಸಿಸ್ ಅಂತಾರೆ. ಇದರಲ್ಲ ಇನ್ನೊಂದಿದೆ ಡಿಫ್ಯೂಷನ್ ಅಂತ. ಸೊ ಡಿಫ್ಯೂಷನ್ ಅಂದರೆ ವಸ್ತುವಿನ ಕಣಗಳು ಹೆಚ್ಚಿನ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಕಡೆಗೆ ಚಲಿಸುವುದು. ಐದನೇ ಪ್ರಶ್ನೆ, ವರ್ಣಕಗಳು ಅಂದರೆ ಪ್ಲಾಸ್ಟಿಡ್ಸ್ ಅವುಗಳ ಬಣ್ಣವನ್ನು ತಿಳಿಸಿ. ಸೊ ಪ್ರತಿಯೊಂದು ವರ್ಣಕಕ್ಕೂ ಒಂದೊಂದು ಬಣ್ಣ ಇರುತ್ತೆ. ಸೊ ಮೊದಲಿಗೆ ಕ್ಲೋರೋಫಿಲ್, ಸೊ ಇದರ ಬಣ್ಣ ಗ್ರೀನ್. ನೆಕ್ಸ್ಟು ಕ್ಯಾರೋಟಿನ್, ಇದರ ಬಣ್ಣ ಆರೆಂಜ್. ನೆಕ್ಸ್ಟು ಝ್ಯಾಂಥೋಫಿಲ್, ಝ್ಯಾಂಥೋಫಿಲ್ನ ಬಣ್ಣ ಯೆಲ್ಲೋ. ಫೈಕೋಸಯಾನಿನ್, ಇದರ ಬಣ್ಣ ಬ್ಲೂ. ಫೈಕೋ ಎರಿಥ್ರಿನ್, ಇದರ ಬಣ್ಣ ರೆಡ್.
ಆರನೇ ಪ್ರಶ್ನೆ, DNA ವಿಸ್ತರಿಸಿ. ಸೊ DNAಯ ಫುಲ್ ಫಾರ್ಮ್ ಏನಂದರೆ deoxy ribose nucleic acid. DNA ಅಂದರೆ deoxy ribo nucleic acid. So DNAಯಿಂದ DNA ಉತ್ಪತ್ತಿ ಆಗೋದನ್ನು ನಾವು ರೆಪ್ಲಿಕೇಶನ್ ಅಂತ ಕರಿತೀವಿ. ಹಿಂಗಂದರೆ ಸ್ವಪ್ರತೀಕರಣ. ಸೊ ಈ ಕ್ವಶನ್ನ KPSC ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ ಎರಡು ಬಾರಿ. ಸೆವೆಂತ್ ಕ್ವಶನ್, ಪ್ರತಿ 100 ml ರಕ್ತದಲ್ಲಿ ಹಿಮೋಗ್ಲೋಬಿನ್ನ ಪ್ರಮಾಣ ಎಷ್ಟಿರುತ್ತದೆ? ಪ್ರತಿ 100 ml ರಕ್ತದಲ್ಲಿ ಹಿಮೋಗ್ಲೋಬಿನ್ನ ಪ್ರಮಾಣ ಎಷ್ಟಿರುತ್ತದೆ? ಸೊ ಇದು ಮೇಲ್ ಪುರುಷರಲ್ಲಿ 100 mlಗೆ 12ರಿಂದ 18 mg ಇರುತ್ತೆ. ಫೀಮೇಲ್ ಮಹಿಳೆಯರಲ್ಲಿ ಇದು 10ರಿಂದ 16 mg ಇರುತ್ತೆ. ಎಂಟನೇ ಪ್ರಶ್ನೆ, ಮಾನವನ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಸೊ ಇದಕ್ಕೆ ಉತ್ತರ ಸೆರೆಬ್ರಮ್. ಸೆರೆಬ್ರಮ್ ಮಾನವನ ಮೆದುಳಿನ ಅತ್ಯಂತ ದೊಡ್ಡ ಭಾಗ. ಸೊ ಅತ್ಯಂತ ಚಿಕ್ಕ ಭಾಗ ಯಾವುದು ಅಂದರೆ ಮಧ್ಯ ಮೆದುಳು, ಅಂದರೆ ಮಿಡ್ ಬ್ರೈನ್. ಒಂಬತ್ತನೇ ಪ್ರಶ್ನೆ, ಈ ಪ್ರಶ್ನೆ ತುಂಬ ಎಕ್ಸಾಮ್ಸಲ್ಲಿ ರಿಪೀಟ್ ಆಗಿದೆ. SSC ಎಕ್ಸಾಮ್ಸಲ್ಲಿ, KPSC ಎಕ್ಸಾಮ್ಸಲ್ಲಿ ಎಲ್ಲದರಲ್ಲೂ ರಿಪೀಟ್ ಆಗಿದೆ. ಮಾನವನ ದೇಹದ ಮೂರನೇ ಕಣ್ಣು ಎಂದು ಯಾವುದನ್ನು ಕರೆಯುತ್ತಾರೆ? ಮಾನವನ ದೇಹದ ಮೂರನೇ ಕಣ್ಣು ಎಂದು ಯಾವುದನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಉತ್ತರ ಪೀನಿಯಲ್ ಗ್ರಂಥಿ. ಸೊ ಇದನ್ನು ಮಾನವ ದೇಹದ ಮೂರನೇ ಕಣ್ಣು ಅಂತ ಕರೀತಾರೆ. ಇದು ಮೆದುಳಿನ ಎಪಿಥಲಾಮಸ್ ಭಾಗದಲ್ಲಿ ಕಂಡುಬರುತ್ತದೆ. ಇದರ ಕಾರ್ಯ ಏನಂದರೆ ಇದರಲ್ಲಿರುವ ಮೆಲಾಟೋನಿನ್ ಹಾರ್ಮೋನ್ ನಮಗೆ ನಿದ್ರೆಯನ್ನು ಉಂಟು ಮಾಡುತ್ತೆ. 14ನೇ ಪ್ರಶ್ನೆ, 10% ಲಾ ಇದನ್ನು ವಿವರಿಸಿ. ಸೊ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಸಂಚಾರವಾಗುವಾಗ ಶಕ್ತಿಯ ಕೇವಲ 10% ಮಾತ್ರ ವರ್ಗಾವಣೆ ಆಗುತ್ತದೆ. ಬಾಕಿ 90% ಶಕ್ತಿ ನಷ್ಟ ಆಗುತ್ತೆ. ಇದನ್ನೇ 10% ಲಾ ಅಂತ ಕರೀತಾರೆ. ಇದನ್ನು ಪ್ರತಿಪಾದಿಸಿದವರು ರೇಮಂಡ್ ಲಿಂಡ್ಮೆನ್ ಅಂತ. 13ನೇ ಪ್ರಶ್ನೆ, ಫೋಟೋಝೋನ್ಸ್ ಅಥವಾ ದ್ಯುತಿವಲಯ ಎಂದರೆ ಏನು? ಸೊ ದ್ಯುತಿವಲಯ ಅಥವಾ ಫೋಟೋಝೋನ್ಸ್ ಅಂದರೆ ಸೂರ್ಯನ ಬೆಳಕು ನೀರಿನ ಆಳದಲ್ಲಿ ಎಲ್ಲಿಯ ತನಕ ರೀಚ್ ಆಗುತ್ತೆ, ಅಂದರೆ ಸೂರ್ಯನ ಬೆಳಕು ನೀರೊಳಗೆ ಎಲ್ಲಿ ತನಕ ರೀಚ್ ಆಗುತ್ತೆ ಆ ವಲಯನ ನಾವು ಫೋಟೋಝೋನ್ಸ್ ಅಂತ ಕರಿತೀವಿ. 12ನೇ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಸ್ಮಶಾನ ಎಂದು ಯಾವುದನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಉತ್ತರ ಸ್ಪ್ಲೀನ್ ಅಥವಾ ಗುಲ್ಮ. ಇದು ಕೆಂಪು ರಕ್ತ ಕಣಗಳ ಸ್ಮಶಾನ.
11ನೇ ಪ್ರಶ್ನೆ, ಮಾನವನ ದೇಹದ ರಾಸಾಯನಿಕ ಕಾರ್ಖಾನೆ ಅಂದರೆ ಕೆಮಿಕಲ್ ಫ್ಯಾಕ್ಟ್ರಿ ಅಂತ ಯಾವುದನ್ನು ಕರಿತೀವಿ? ಸೊ ಲಿವರ್, ಪಿತ್ತ ಜನಾಂಗನ ನಾವು ಮಾನವ ದೇಹದ ರಾಸಾಯನಿಕ ಕಾರ್ಖಾನೆ ಅಂತ ಕರಿತೀವಿ. 10ನೇ ಪ್ರಶ್ನೆ, ಹೀಮೋಗ್ಲೋಬಿನ್ನ ಪ್ರಮುಖ ಕೆಲಸ ಯಾವುದು? ಹೀಮೋಗ್ಲೋಬಿನ್ನ ಪ್ರಮುಖ ಕಾರ್ಯ ಅಥವಾ ಕೆಲಸ ಯಾವುದು? ಸೊ ಇದರ ಪ್ರಮುಖ ಕೆಲಸ ಅಂದರೆ ಆಕ್ಸಿಜನ್, ಆಮ್ಲಜನಕವನ್ನು ರವಾನೆ ಮಾಡುವುದು. ಆ್ಯಂಡ್ ಹೀಮೋಗ್ಲೋಬಿನಲ್ಲಿರುವ ಪ್ರಮುಖ ಅಂಶ ಅದಂದರೆ ಕಬ್ಬಿಣ. ಅದೇ ರೀತಿ ಕ್ಲೋರೋಫಿಲಲ್ಲಿರುವ ಪ್ರಮುಖ ಅಂಶ ಅಂದರೆ ಮೆಗ್ನೀಷಿಯಂ. 15ನೇ ಪ್ರಶ್ನೆ, ಅತ್ಯಂತ ಹೆಚ್ಚು ಬಾರಿ ಕೇಳಿರುವ ಪ್ರಶ್ನೆ ಇದು. ವೈಟಮಿನ್ಗಳ ಕೊರತೆಯಿಂದ ಬರುವ ರೋಗಗಳು ಯಾವುವು? ಸೊ ವೈಟಮಿನ್ ಎ ಕೊರತೆಯಿಂದ ಬರುವ ರೋಗ ನೈಟ್ ಬ್ಲೈಂಡ್ನೆಸ್, ಅಂದರೆ ರಾತ್ರಿ ಕುರುಡುತನ. ವೈಟಮಿನ್ ಬಿ ಇಂದ ಬೆರಿಬೆರಿ ರೋಗ ಬರುತ್ತೆ. ವೈಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ. ವೈಟಮಿನ್ ಡಿ ಕೊರತೆಯಿಂದ ರಿಕಿಟ್ಸ್ ಎಂಬ ರೋಗ ಬರುತ್ತೆ. 16ನೇ ಪ್ರಶ್ನೆ, ಸಂಯುಕ್ತಗಳು ಅಂದರೆ ಏನು? ಸೊ KPSCಲಿ FD, ಅದರಲ್ಲೂ FDಯಲ್ಲಿ ಸೈನ್ಸ್ ವಿಭಾಗದಲ್ಲಿ ಈ ಥರ ಪ್ರಶ್ನೆ ಬರುತ್ತೆ. ಅಂದರೆ ಒಂದು 10 ಪ್ರಶ್ನೆ ಸೈನ್ಸ್ ಇದ್ದರೆ ಅದರಲ್ಲಿ 2ರಿಂದ 3 ಪ್ರಶ್ನೆ ಇದೇ ಥರ ಇರುತ್ತೆ. ಸಂಯುಕ್ತಗಳು ಅಂದರೆ ಏನು? ಸೊ ಸಂಯುಕ್ತಗಳು ಅಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಧಾತುಗಳು ಕೂಡಿ ಆಗುವುದೇ ಸಂಯುಕ್ತ. ಎಕ್ಸಾಂಪಲ್ ಅಂದರೆ H2O plus NaCl, ಇವೆರಡು ಕೂಡಿದಾಗ H2SO4 ಅಂತ ಒಂದು ನಮಗೆ ಸಂಯುಕ್ತ ಬರುತ್ತೆ. 17th question, halogen group ಬಗ್ಗೆ ವಿವರಿಸಿ. ಅಂದರೆ ಪಿರಿಯಾಡಿಕ್ ಟೇಬಲ್ನಲ್ಲಿರುವಂತಹ ಹ್ಯಾಲೋಜನ್ ಗ್ರೂಪ್ ಬಗ್ಗೆ ವಿವರಿಸಿ. ಸೊ ಇದು ಪಿರಿಯಾಡಿಕ್ ಟೇಬಲ್ನ 17th group ಇದು. ಆ್ಯಂಡ್ ಇದು ಅತಿ ಹೆಚ್ಚು ಕ್ರಿಯಾತ್ಮಕವಾಗಿರುತ್ತದೆ. ಆ್ಯಂಡ್ ಇದರಲ್ಲಿರುವ ಧಾತುಗಳು ನಮ್ಮ ನಿಸರ್ಗದಲ್ಲಿ ಮುಕ್ತವಾಗಿ ನಮಗೆ ದೊರಕೋದಿಲ್ಲ. 18th question, ಚಿನ್ನವನ್ನು ಪರೀಕ್ಷಿಸಲು ಬಳಸುವ ರಾಸಾಯನಿಕ ಯಾವುದು? ಸೊ ಇದಕ್ಕೆ ಉತ್ತರ ಅಕ್ವರೇಜಿಯಾ. ಇದನ್ನು ರಾಜಾಮ್ಲ ಅಂತ ಕೂಡ ಕರೀತಾರೆ. ಇದು ಹೇಗಾಗಿರುತ್ತೆ ಅಂದರೆ 1:3 ರೇಷೋದಲ್ಲಿ hydrochloric acid plus nitric acid. 19ನೇ ಪ್ರಶ್ನೆ, ಸ್ಟೈನ್ಲೆಸ್ ಸ್ಟೀಲ್ ಇದು ಯಾವುದರ ಮಿಶ್ರಲೋಹ? ಸೊ ಇದು ಕಬ್ಬಿಣ, ಕಾರ್ಬನ್, ನಿಕಲ್ ಮತ್ತು ಕ್ರೋಮಿಯಂ ಈ ನಾಲ್ಕರ ಮಿಶ್ರಲೋಹ ಸ್ಟೈನ್ಲೆಸ್ ಸ್ಟೀಲ್. ಆ್ಯಂಡ್ ಕಂಚು ತಾಮ್ರ ಪ್ಲಸ್ ತವರ ಪ್ಲಸ್ ಸತು. ಹಾಗೆ ಹಿತ್ತಾಳೆ ತಾಮ್ರ ಪ್ಲಸ್ ಸತು.
20ನೇ ಪ್ರಶ್ನೆ, ಭೂಪಾಲ್ ಅನಿಲ ದುರಂತದಲ್ಲಿ ಕಾರಣವಾದ ಅನಿಲ ಯಾವುದು? ಸೊ ಇದಕ್ಕೆ ಉತ್ತರ ಮೀಥೈಲ್ ಐಸೋಸಯನೈಟ್. 1984ರಲ್ಲಿ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಈ ಅವಘಡ ಸಂಭವಿಸುತ್ತದೆ. 21ನೇ ಪ್ರಶ್ನೆ, ರೇಡಿಯೋ ರಂಜಕ ಇದನ್ನು ಯಾವುದರಲ್ಲಿ ಬಳಸುತ್ತಾರೆ? ಸೊ ರೇಡಿಯೋ ರಂಜಕವನ್ನು ಯಾವ ಬೆಳೆಗೆ ಅಥವಾ ಯಾವ ಭೂಮಿಗೆ ಎಷ್ಟು ಫಾಸ್ಫೇಟಿಕ್ ಗೊಬ್ಬರವನ್ನು ಬಳಸಬೇಕು ಎಂದು ತಿಳಿಯಲು ಇದನ್ನು ಬಳಸುತ್ತಾರೆ. 22ನೇ ಪ್ರಶ್ನೆ, ಕಾಂಕ್ರೀಟ್ನ ಮಿಶ್ರಣ ಏನು? ಅಂದರೆ ಬಿಲ್ಡಿಂಗ್ಸ್ನಲ್ಲಿ ಕಟ್ಟಬೇಕಾದ್ರೆ ಬಳಸುವ ಕಾಂಕ್ರೀಟ್ನ ಮಿಶ್ರಣ ಏನಾಗಿರುತ್ತೆ ಅಂತ. ಇದರಲ್ಲಿ ಸಿಮೆಂಟು, ಮರಳು ಮತ್ತು ಜಲ್ಲಿಕಲ್ಲು 1:2:4 ರೇಷೋದಲ್ಲಿ ಇದನ್ನು ಮಿಕ್ಸ್ ಮಾಡಿರ್ತಾರೆ. 23ನೇ ಪ್ರಶ್ನೆ, DRDO ಇದರ ವಿಸ್ತೃತ ರೂಪವನ್ನು ತಿಳಿಸಿ. ಸೊ DRDO ಅಂದರೆ Defence Research and Development Organisation. DRDO, Defence Research and Development Organisation. So ಇದರ ಸ್ಥಾಪನೆ ಆಗೋದು 1958ರಲ್ಲಿ. 24ನೇ ಪ್ರಶ್ನೆ, ಅತಿ ತೀಕ್ಷ್ಣವಾಗಿ ಛೇದಿಸುವಂತಹ ತರಂಗ ಯಾವುದು? ಅತಿ ತೀಕ್ಷ್ಣವಾಗಿ ಛೇದಿಸುವಂತಹ ತರಂಗ ಯಾವುದು? ಸೊ ಇದಕ್ಕೆ ಉತ್ತರ ಗಾಮಾ ಕಿರಣ. ಇವತ್ತಿನ ಕೊನೆಯ ಪ್ರಶ್ನೆ, PSLV ಇದರ ಫುಲ್ ಫಾರ್ಮ್ ತಿಳಿಸಿ. ಸೊ PSLV ಅಂದರೆ Polar Satellite Launching Vehicle. PSLV, Polar Satellite Launching Vehicle. So guys, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ ಅವರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರೋರು ನಮ್ಮ ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. Thank you so much.